Mandya ಕ್ಷೇತ್ರದಲ್ಲಿ ಸುಮಲತಾ ಅವರು ಈಗಾಗಲೇ ಗೆದ್ದಿದ್ದಾರೆ. ಎಷ್ಟು ಮತಗಳ ಅಂತರ ಅನ್ನೋದು ಮಾತ್ರ ಬಾಕಿ ಇದೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. ಇದು ಕುರುಕ್ಷೇತ್ರ, ಇಲ್ಲಿ ನಡೀತಾ ಇರುವಂತಹ ಮಾತುಗಳು, ಆಡ್ತಾ ಇರುವಂತಹ ಇಡ್ತಾ ಇರುವಂತಹ ಹೆಜ್ಜೆ ಎಲ್ಲವೂ ಕೂಡ ಚುನಾವಣಾ ಭವಿಷ್ಯವನ್ನು ನಿರ್ಧರಿಸುತ್ತೆ. Shivamogga ಜಿಲ್ಲೆ ಭದ್ರಾವತಿಯಲ್ಲಿ ಯಡಿಯೂರಪ್ಪ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಜೆಡಿಎಸ್ ಪಕ್ಷ ಒಡೆದ ಮನೆಯಂತಾಗಿದೆ, ಹೊಂದಾಣಿಕೆ ಅನ್ನೋದು ನಾಯಕರ ಮಧ್ಯ ಇಲ್ಲವೇ ಇಲ್ಲ. ಕಾಂಗ್ರೆಸ್ ಹಾಗೂ ಜೆಡಿಎಸ್ ಪಕ್ಷಗಳ ನಡುವೆ ಹೊಂದಾಣಿಕೆ ಆಗುವಂತಹ ಸಾಧ್ಯತೆ ತೀರಾ ಕಡಿಮೆ ಇದೆ. ಹೊಂದಾಣಿಕೆಯ ಸಮನ್ವಯತೆ ಅನ್ನುವಂಥ ವಿಚಾರವೇ ಇಲ್ಲ Mandya ದಲ್ಲಿ. ಇಂತಹ ಸಂದರ್ಭದಲ್ಲಿ ಈ ಚುನಾವಣೆಯಲ್ಲಿ Sumalatha Ambareesh ಅವರು ಗೆದ್ದಾಗಿದೆ. ಆದರೆ ಎಷ್ಟು ಮತಗಳ ಅಂತರದಿಂದ ಅವರು ಗೆದ್ದಿದ್ದಾರೆ ಅನ್ನುವಂಥ ವಿಚಾರ ಚುನಾವಣಾ ಫಲಿತಾಂಶ ತಿಳಿದಂತಹ ದಿನದಲ್ಲಿ ನಮಗೆ ಗೊತ್ತಾಗುತ್ತೆ ಅನ್ನುವಂಥ ವಿಚಾರವನ್ನ ಮಾತಾಡ್ತಾನೆ. ಬಿಜೆಪಿ ಅಲ್ಲಿ ಅವರನ್ನ ಬೆಂಬಲಿಸ್ತಾ ಇದೆ. ಜೆಡಿಎಸ್ ಹಾಗೂ ಕಾಂಗ್ರೆಸ್ಗೆ ಟಾಂಗ್ ಕೊಡುವಂತ ಕೆಲಸ, ಜೊತೆಗೆ ಜೆಡಿಎಸ್ ಹಾಗೂ ಕಾಂಗ್ರೆಸ್ ನಡುವೆ ನಡೀತಾ ಇರುವಂತಹ ಭಿನ್ನಮತ, ಅಲ್ಲಿರುವಂತಹ ಒಂದಷ್ಟು ಭಿನ್ನಾಭಿಪ್ರಾಯ, ಇವೆಲ್ಲ ವಿಚಾರವನ್ನ ಇಟ್ಕೊಂಡು ಇವತ್ತು ಭದ್ರಾವತಿಯಲ್ಲಿ ತಿರುವಳ್ಳುವರ್ ಸೇವಾ ಸಂಘ ಏನಿತ್ತು ಅದೊಂದು ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು. ಅಲ್ಲಿಗೆ ಬಂದಿದಂತಹ ಯಡಿಯೂರಪ್ಪ ಒಂದೇ ಕಲ್ಲಿಗೆ ಎರಡು ಹಕ್ಕಿಯನ್ನು ಹೊಡೆಯುವಂತ ಪ್ರಯತ್ನ. ಒಂದು ಕಡೆ ತಮಿಳು ಮತದಾರರನ್ನ ಸೆಳೆಯೋ ಉದ್ದೇಶಕ್ಕಾಗಿ ಎರಡು ನಿಗಮ ಮಂಡಳಿಗಳನ್ನ ನಾವು ನಿಮಗೆ ಬಿಟ್ಟುಕೊಡ್ತೀವಿ ಎನ್ನುವಂಥ ಮಾತು, ಮತ್ತೊಂದು ಕಡೆ ಜೆಡಿಎಸ್ ಹಾಗೂ ಕಾಂಗ್ರೆಸ್ಗೆ ಟಾಂಗ್ ಕೊಡುವಂತಹ ನಿಟ್ಟಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರು ಕೊಟ್ಟಿರುವಂತಹ ಹೇಳಿಕೆ ಸುಮಲತಾ ಅವರು ಗೆದ್ದಾಗಿದೆ, ಎಷ್ಟು ಮತಗಳ ಅಂತರದಿಂದ ಗೆದ್ದಿದ್ದಾರೆ ಅನ್ನೋದು ಫಲಿತಾಂಶದ ದಿನ ಗೊತ್ತಾಗುತ್ತೆ ಎನ್ನುವಂಥ ವಿಚಾರವನ್ನ ಇವತ್ತು ಪ್ರಸ್ತಾಪ ಮಾಡಿದ್ರು BSY ಅವರು. ಬಸವರಾಜ್, ಆಗ್ಲೇ ಹೇಳ್ತಾ ಇದ್ರಿ ಯಾವ ರೀತಿಯಾಗಿ ಅವರು ಮತದ ಮತದಾರರನ್ನ ಒಲಿಸ್ತಾ ಇದ್ದಾರೆ, ಜೊತೆಗೆ ತಮಿಳು ಮತದಾರರ ಮೇಲೆ ಕಣ್ಣಿಟ್ಟಿದ್ದಾರೆ ಎನ್ನುವಂಥ ವಿಚಾರ. ಅದ್ರ ಜೊತೆಗೆ ಸುಮಲತಾ ಅವರ ವಿಚಾರವಾಗಿ ಕೂಡ ಮಾತನಾಡಿದವರು, ಗೆದ್ದಾಗಿದೆ ಅವರು, ಆದ್ರೆ ಗೆದ್ದಿರುವಂತಹ ಈ ಗೆಲುವಿನ ಅಂತರ ಎಷ್ಟಿತ್ತು ಅನ್ನೋದು ಮಾತ್ರ ಅದು ಫಲಿತಾಂಶದಿಂದ ಗೊತ್ತಾಗುತ್ತೆ ಅಂತ. ಏನ್ ವಿಚಾರಕ್ಕೆ ಪ್ರಸ್ತಾಪ ಬಂತು ಅಲ್ಲಿ ಬಸವರಾಜ್?
ಆನಂದ, ತುಂಬಾ ಯಡಿಯೂರಪ್ಪನವರು ತುಂಬಾ ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದಾರೆ. Mandya ಲೋಕಸಭಾ ಕ್ಷೇತ್ರ ಏನು ಅಂತ ಏನು ತೀವ್ರ ಕುತು ರಾಜ್ಯದ ತೀವ್ರ ಕುತೂಹಲ ಸೆಳೆದಂತ ಕ್ಷೇತ್ರ ಆಗಿದೆ. ಹಾಗೆ Mandya Mandya ಲೋಕಸಭಾ ಕ್ಷೇತ್ರ ಈಗಾಗಲೇ ಪಕ್ಷೇತರ ಅಭ್ಯರ್ಥಿ ಸುಮಲತಾ Sumalatha Ambareesh ಇದ್ದಾರೆ, ಅವ್ರು ಗೆದ್ದಾಗ್ಬಿಟ್ಟಿದೆ ಅಂತ ಮಾತನ್ನ ಯಡಿಯೂರಪ್ಪನವರು ಹೇಳಿದ್ದಾರೆ. ಆ ಕಾರಣ ಇಷ್ಟಂತಂದ್ರೆ ಅಲ್ಲಿ ಏನು ಕುಮಾರಸ್ವಾಮಿ ಅವರ ಏನು ಮಗ ನಿಖಿಲ್ ಕುಮಾರ್ ಚುನಾವಣೆ ನಿಂತ್ಕೊಂಡಿದ್ದಾರೆ. ಅವ್ರು ಎಷ್ಟೇ ರಣತಂತ್ರ ಹೆಣಿಲಿ, ಆದ್ರೆ ಅಲ್ಲಿ ಸುಮಲತಾ ಅವರು ಈಗಾಗಲೇ ಗೆದ್ದಾಗ್ಬಿಟ್ಟಿದೆ. ಎಷ್ಟೋ ಮತಗಳ ಅಂತರದಿಂದ ಅನ್ನೋದು ಮಾತ್ರ ಈಗ ಬಾಕಿ ಉಳಿದ ಮಾತನ್ನ ಹೇಳಿದ್ರು. ಹೀಗಾಗಿ ಈ ವಿಷಯ ನೋಡಿದಾಗೆ ಯಡಿಯೂರಪ್ಪನವರು ರಣತಂತ್ರನ ಏನು Mandya ಲೋಕಸಭಾ ಏನು ಕ್ಷೇತ್ರ ಇದೆ ಅಲ್ಲಿ ಹೆಣೆದಿದ್ದಾರೆ. ಈಗಾಗಲೇ ಸಾಕಷ್ಟು ಅವ್ರಿಗೆ ಮಾಹಿತಿ ಕೂಡ ಸಿಕ್ಕಿದೆ ಅಂತ ಹೇಳ್ಬೋದು. ಈಗಾಗಲೇ Sumalatha Ambareesh ಅವರು ಬಿಜೆಪಿ ಬಹಿರಂಗ ಬೆಂಬಲ ಕೊಟ್ಟಿದೆ ಮತ್ತೆ ಬಿಜೆಪಿ ಕಾರ್ಯಕರ್ತರು ಕೂಡ Mandya ದಲ್ಲಿ ಸುಮಲತಾ ಅವರಿಗೆ ಪರವಾಗಿ ಪ್ರಚಾರ ಕೂಡ ಮಾಡ್ತಿದ್ದಾರೆ. ಹೀಗಾಗಿ Mandya ಲೋಕಸಭಾ ಕ್ಷೇತ್ರದ ಏನು ಬಿಜೆಪಿ ಏನು ಪಕ್ಷೇತರ ಏನು ಸುಮಲತಾ ಇದ್ದಾರೆ ಅವ್ರು ಗೆದ್ದಾಗಿದೆ ಅನ್ನೋ ಮಾತನ್ನ ಯಡಿಯೂರಪ್ಪನವರು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆಯಿಂದ ಕುಮಾರಸ್ವಾಮಿ ಏನು ಸಿಎಂ ಕುಮಾರಸ್ವಾಮಿ ಇದ್ದಾರೆ, ಅವ್ರಿಗೊಂದು ತಿರುಗೇಟು ಅನ್ನುವಂತ ಪ್ರಯತ್ನ ಕೂಡ ಇಲ್ಲಿ ಯಡಿಯೂರಪ್ಪನವರು ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತೆ Shivamogga ಲೋಕಸಭಾ ಕ್ಷೇತ್ರ ಸಂಪರ್ಕ ಈಗಾಗಲೇ Shivamogga ದಲ್ಲಿ ಕೂಡ ಮೊನ್ನೆ ತಾನೇ ಸಿಎಂ ಕೂಡ ಪ್ರಚಾರಕ್ಕೆ ಬಂದಿದ್ರು, ಡಿ ಕೆ she ಕೂಡ ಪ್ರಚಾರಕ್ಕೆ ಬಂದಿದ್ರು. ಹಾಗಾಗಿ ಅವರು ಕೂಡ ತಿರುಗೇಟು ತಿರುಗೇಟು ನೀಡುವಂತ ಪ್ರಯತ್ನ ಕೂಡ ಮಾಡಿದ್ರು ಯಡಿಯೂರಪ್ಪನವರು. ಇಲ್ಲಿ ಇಲ್ಲಿ ಯಾರೇ ಬಂದು ಪ್ರಚಾರ ಮಾಡಿದ್ರು ಕೂಡ ಏನು ಪ್ರಯೋಜನ ಆಗಲ್ಲ. ಈಗಾಗಲೇ ಏನು BSY ಪುತ್ರ ಏನ್ ಬಿ ರಾಘವೇಂದ್ರ ಇದ್ದಾರೆ, ಅವರು ಏನು ಹೆಚ್ಚಿನ ಅಂತರಗಳಿಂದ ಏನು Shivamogga ಲೋಕಸಭಾ ಕ್ಷೇತ್ರದಿಂದ ಗೆಲ್ಲುವ ವಿಶ್ವಾಸವನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಾರೆ. ಆನಂದ್.
ಧನ್ಯವಾದ ಬಸವರಾಜ್ ಮಾಹಿತಿಗಾಗಿ.